ಹಾಯ್ ಹೆಲೋ ನಮಸ್ಕಾರ. ಇವತ್ತು ನಾನು ಫಿಶ್ ಮಸಾಲ ಫ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ, ಸಖತ್ ಈಸಿ ಕೂಡ. ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀನಿ, ಒಂದ್ಸತಿ ಟ್ರೈ ಮಾಡಿ. ನಾನು ಫಸ್ಟಿಗೆ ಚೆನ್ನಾಗಿ ಕುದ್ದಿರೋ ನೀರಿಗೆ ನಾನು ಒಣಮೆಣಸನ್ನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ ಒಂದು 5 ಮಿನಿಟ್ಸ್. ಅದಾದಮೇಲೆ ಬಿಸಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿವಾಗ ಅದು ಮೆಣಸಿನ್ಕಾಯಿ ಎಲ್ಲ ನೆನೆಸಿಟ್ಟಿದ್ನಲ್ಲ, ಅದನ್ನು ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಾವಿಲ್ಲಿ ಕಲರ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಹೀಗೆ ಮಾಡೋದ್ರಿಂದ ಫಿಶ್ಗೆ ಟೆಕ್ಸ್ಚರ್ ಕೂಡ ಚೆನ್ನಾಗಿ ಸಿಗತ್ತೆ, ನಮಗೆ ಕಲರ್ ಕೂಡ ಸಿಗತ್ತೆ. ನಾನಿವಾಗ ಕೊತ್ತಂಬರಿ ಕಾಳು ಹಾಕಿದೆ, ಹಾಗೆ ಓಮ್ ಕಾಳು ಹಾಕಿದ್ದೀನಿ, ಜೀರಿಗೆ ಹಾಗೆ ಸ್ವಲ್ಪ ಗಸಗಸೆ ಕೂಡ ಹಾಕಿದೆ, ಕಾಳು ಮೆಣಸು ಕೂಡ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಸ್ಕಿಪ್ ಆಗಿದೆ ಆ ವಿಡಿಯೋ. ಒಂದು ಸ್ವಲ್ಪ ಮೆಂತೆ, ಅಂದರೆ ಕ್ವಾಂಟಿಟಿ ನೋಡಿ ಹಾಕಿ, because ಇದು ಕಹಿ ಬರೋದ್ರಿಂದ ನೋಡ್ಕೊಂಡು ಹಾಕಿ. ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಅರಿಶಿನ ಪುಡಿನೂ ಹಾಕಿದ್ದೀನಿ. ಆಮೇಲೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಅದನ್ನೂ ಕೂಡ ಹಾಕ್ತೀನಿ. ಇವಾಗ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇರೋದು. ಹುಣಸೆ ಹಣ್ಣು ರಸ ಆರು ಹಾಕ್ಬೋದು, ಇಲ್ಲ ಈ ಥರ ಪಲ್ಪ್ ಇದ್ರ ತೆಗ್ದು ಅದನ್ನು ಕೂಡ ಹಾಕ್ಬೋದು. ನಾನು ಫ್ರಿಜ್ಜಲ್ಲಿ ಇರುತ್ತೆ, ಸೊ ಸ್ವಲ್ಪ ಪಲ್ಪ್ನ ಹಾಕಿದ್ದೀನಿ. ಇಷ್ಟೇ. ಕಾಳು ಮೆಣಸೊಂದು ನೀವು ಹಾಕ್ಕೊಳ್ಳಿ, ನಾನು ಅದೊಂದು ವೀಡಿಯೋ ಒಂದು ಸ್ಕಿಪ್ ಆಗಿದೆ ಅಷ್ಟೇ. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ದಪ್ಪ ಇರೋ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಕ್ಯಾಶು ಹಾಕ್ತಾಯಿದ್ದೀನಿ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಸ್ಕಿಪ್ ಮಾಡ್ಕೊಳ್ಳಿ. ಟೆಕ್ಸ್ಚರ್ ಚೆನ್ನಾಗಿ ಕೂರುತ್ತೆ ಅಂತ ಅಷ್ಟೇ ಹಾಕೋದನ್ನ, ಇನ್ನು ಬಿಟ್ಟರೆ ಅದೇನು ನಡೆಯತ್ತೆ ಇಲ್ಲ ಅಂದ್ರೂ. ಇವಾಗ ಫಿಶ್ನ ತೊಗೊಂಡಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಕಟ್ಸ್ ಹಾಕ್ಕೋತಾ ಇದ್ದೀನಿ. ಅಂದರೆ ಸಾಲ್ಟ್ ಆಗಲಿ ಈ ಥರ ಮಸಾಲೆ ಎಲ್ಲ ನೀಟಾಗಿ ಒಳಗಡೆ ಎಳ್ಕೊಂಡ್ರೆ ತಿನ್ಬೇಕಾದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಫುಲ್ ಫುಲ್ ಮಾಡಿದರೆ ಅದು ಒಳಗಡೆ ಎಲ್ಲ ಉಪ್ಪೆಲ್ಲ ಹಿಡ್ಕೊಂಡಿರೋಲ್ಲ, ಮಸಾಲ ಕೂಡ ಒಳಗಡೆ ಹೋಗಿರೋಲ್ಲ. ಹಾಗಾಗಿ ನೋಡಿ ಕಟ್ಸ್ನ ಎಷ್ಟು ನೀಟಾಗಿ ಮಾಡ್ಕೋಬೋದು. ನೀವಲ್ಲಿ ಕ್ಲೀನ್ ಮಾಡೋರು ಹೇಳಿದರು ಕೂಡ ಅವರು ಕೂಡ ಮಾಡಿಕೊಡ್ತಾರೆ. ಮನೇಲಿ ಮಾಡೋರು ನಾವೇ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಸಪ್ರೇಟಾಗಿ ಸಾಲ್ಟ್ ಹಾಕ್ತಿದ್ದೀನಿ, because masala ನಾನು ಸ್ವಲ್ಪ ಜಾಸ್ತಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಮಸಾಲ ಮಿಕ್ಸಿಗೆ ಹಾಕಿ ನಾನು ಸಾಲ್ಟನ್ನ ಆ್ಯಡ್ ಮಾಡಿಲ್ಲ. ಇವಾಗ ನಾನು ಫಿಶ್ಶಿಗೆ ಸಪ್ರೇಟ್ ಹಾಕ್ತೀನಿ, ಮತ್ತು ಹಾಗೆ ಮಸಾಲ ಕೂಡ ಸಪ್ರೇಟ್ ಹಾಕ್ಕೋತೀನಿ. ಅದೇ ಹೇಳಿದ್ನಲ್ಲ, because ಅಲ್ಲಿ ಮಸಾಲ ನಾನು ಸ್ವಲ್ಪ ಎತ್ತಿಡೋದ್ರಿಂದ ಕ್ವಾಂಟಿಟಿ ಗೊತ್ತಾಗಲ್ಲ ಎಷ್ಟು ಸಾಲ್ಟ್ ಇಷ್ಟಕ್ಕೆ ಬೇಕಾಗತ್ತೆ ಅಂತ. ನಾನು ನೋಡ್ಕೊಂಡು ಹಾಕ್ತೀನಿ. ಅದಕ್ಕೆ ಮಸಾಲಕ್ಕೆ ಸಪ್ರೇಟ್ ಹಾಕಿದ್ದೀನಿ. ಫಿಶ್ಶಿಗೆ ಕೂಡ ಮಸಾಲ ಅಂದರೆ ಸಪ್ರೇಟಾಗಿ ಹಾಕ್ಕೊಂಡೇ ಮಾಡ್ತೀನಿ ನಾನು. ಇವಾಗ ಫಿಶ್ಶಿಗೆ ಹಾಕಾಗಿದೆ. ನಾನಿವಾಗ ಮಸಾಲಾನ ಸಪ್ರೇಟ್ ಅದರಲ್ಲೇ ಕಲಿಸ್ಕೋತೀನಿ. ಇದು ಬೇಸ್ ಗಟ್ಟಿ ಇರಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ನೀವಿಲ್ಲಿ ಅಕ್ಕಿ ಹಿಟ್ಟು ಕೂಡ ತೊಗೋಬೋದು, ಇದು ಆಪ್ಷನಲ್, ಅಂದರೆ ಕ್ರಿಸ್ಪಾಗಿ ಬರಲಿ ಅಂತ ಅಷ್ಟೇ. ಕಾರ್ನ್ಫ್ಲೋರ್ ಹಾಕಿದ್ದೀನಿ ನಾನು ಇವಾಗ. ಸ್ವಲ್ಪ ಹಾಕ್ಕೊಳ್ಳಿ, 1 ಸ್ಪೂನ್ ಹಾಕಿದ್ರು ಸಾಕು. ನಾನಿಲ್ಲಿ 3 ಫಿಶ್ ಇರೋದ್ರಿಂದ ಸ್ವಲ್ಪ ಮಸಾಲೆನ ಕಮ್ಮಿ ತೊಗೋತೀನಿ. ಸ್ಪೈಸಿ ಜಾಸ್ತಿ ಬೇಕು ಅನ್ನೋರು ಕೂಡ ಜಾಸ್ತಿ ಮಸಾಲೆ ಹಾಕ್ಕೋಬೋದು. ಇದರಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ತುಂಬ ಸ್ಪೈಸಿ ಏನು ಬರೋದಿಲ್ಲ, ಕಲರ್ ಮಾತ್ರ ಬರುತ್ತೆ ಅಷ್ಟು, ಅಷ್ಟು ಸ್ಪೈಸಿ ಇರೋದಿಲ್ಲ. ನಾವು ರೆಗ್ಯುಲರ್ ಮಾಡೋದ್ರಿಂದ, ಅಂದರೆ ಸೋಕ್ ಮಾಡಿ ಮಾಡೋದಕ್ಕೂ ಹಾಗೆ ಹಾಕಿ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇವಾಗ ನೋಡಿ ಅಲ್ಲಿ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡೆ ನಾನು.
ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ನೀರೇನು ಆ್ಯಡ್ ಮಾಡಬೇಡಿ, ಅದು ಗಟ್ಟಿ ಇರಬೇಕು. ತಿಕ್ಕಿದ್ದಷ್ಟು ಮಸಾಲ ಫಿಶ್ಶಿಗೆ ನೀಟಾಗಿ ಹಿಡ್ಕೊಳ್ಳುತ್ತೆ. ನೀರು ಹಾಕಿದರೆ ಲಿಕ್ವಿಡಾಗಿ ನೀಟಾಗಿ ಕುತ್ಕೊಳ್ಳಲ್ಲ. ಇಷ್ಟು ನೋಡಿ, ಅಷ್ಟು ಆ ಕನ್ಸಿಸ್ಟೆನ್ಸಿ ಇದ್ದರೆ ಫಿಶ್ಶಿಗೆ ನೀಟಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಈ ಥರ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲ ಓವರ್ ನೈಟ್ ಕೂಡ ಇಟ್ಟು ಮ್ಯಾರಿನೇಟ್ ಮಾಡಿ ನೆಕ್ಸ್ಟ್ ಡೇ ಮಾಡ್ಕೋತೀನಿ, ತುಂಬ ಚೆನ್ನಾಗತ್ತೆ. ನಾನು ಮಸಾಲೆನ ಸ್ಟೋರ್ ಮಾಡಿಡ್ತೀನಿ, ಅಂದರೆ ಇಮಿಡಿಯೇಟ್ ಒಂದೊಂದು ಸತಿ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಿದ್ದಾಗ ನಮ್ಮಲ್ಲಿ ನಾನ್ ವೆಜ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಮಸಾಲೆ ಎಲ್ಲ ಸ್ವಲ್ಪ ಪ್ರಿಪೇರ್ಡ್ ಮಾಡಿ ಇಟ್ಟಿರ್ತೀನಿ. ಜಾಸ್ತಿ ಮಾಡಿರೋದ್ರಿಂದ ನಿಮಗೆ ಬೇಕಾದರೆ ಅಷ್ಟೇ ಕೂಡ ಮಾಡಿ ಇಟ್ಕೋಬೋದು. ನೋಡಿ, ಇಷ್ಟ ಆಗಿದೆಲ್ಲ. ನೀವು ಬೇಕಾದ್ರೆ ಇದನ್ನ ಡೀಪ್ ಫ್ರೈ ಮಾಡ್ತೀನಿ ಅಂದರೆ ಇದಕ್ಕೇ ಸ್ವಲ್ಪ ಎಗ್ ವೈಟ್ ಹಾಕಿ ಕಲಸಿಟ್ಟು ಇದನ್ನ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಅವಾಗ ಬೇಯಿಸಿ ಬಿಡಲ್ಲ ನಿಮಗೆ, ಫಿಶ್ ಸಪ್ರೇಟ್ ಆಗೋದಾಗಲಿ ಇಲ್ಲ ಮಸಾಲ ಸಪ್ರೇಟ್ ಆಗೋದೇ ಆಗಲಿ ಆಗೋದಿಲ್ಲ. ಇದು ನಾನು ತವಾ ಫ್ರೈ ಮಾಡೋದ್ರಿಂದ ಇಷ್ಟೇ ಮಾಡಿ ಮಸಾಲ ಹಾಕಿ ಒಂದು ಹಾಫ್ ಆ್ಯನ್ ಅವರ್ ಬಿಡ್ತೀನಿ. ಹಾಫ್ ಆ್ಯನ್ ಅವರ್ ಬಿಟ್ಟಾದಮೇಲೆ ಮಸಾಲಾನ ಡೈರೆಕ್ಟಾಗಿ ತವಾ ಮೇಲೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಅಷ್ಟೇ. ಈಗ ನೋಡಿ, ಇಷ್ಟು ಮಸಾಲೆ ಎಲ್ಲ ಮಿಕ್ಸ್ ಮಾಡಾಗಿದೆ. ಕಟ್ಸ್ ಒಳಗಡೆ ಎಲ್ಲ ನೀಟಾಗಿ ಫಿಲ್ ಮಾಡಬೇಕು. ಈಗ ಹಾಫ್ ಆ್ಯನ್ ಅವರ್ ಆದಮೇಲೆ ಮಾಡ್ತೀನಿ. ನೋಡಿ, ಇವಾಗ ಇಷ್ಟ ಆಗಿದೆ. ನಾನು ಫ್ರಿಜ್ಜಲ್ಲಿ ಇಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಮಸಾಲ ತವ ಮೇಲೆ ಹಾಕ್ತೀನಿ. ಬನ್ನಿ, ಈಗ ತವ ಮೇಲೆ ಹಾಕೋಣ, ಟೈಮ್ ಕೂಡ ಆಗಿದೆ. ನಾನಿಲ್ಲಿ ಕೊಕೊನಟ್ ಆಯಿಲ್ ಹಾಕ್ತಿದ್ದೀನಿ. ಆಲ್ರೆಡಿ ಒಂದು ಫ್ರಾನ್ಸ್, ಇದು ಫ್ರಾನ್ಸ್ ಫ್ರೈ ಮಾಡಿದ್ದೆ, ಅದು ತವ ಮೇಲಿದೆ ಅಷ್ಟೇ, ಇನ್ನೇನಿಲ್ಲ. ಫ್ರಾನ್ಸ್ ರವಾ ಫ್ರೈ ಮಾಡಿದ್ದೆ, ಇದು ತವಾ ಫ್ರೈ ಮಾಡ್ತೀನಿ ಫಿಶಿಂದ. ಇಲ್ಲಿ ಕೊಕೊನೆಟ್ ಹಾಕ್ತಾಯಿದ್ದೀನಿ, ಕೊಕೊನೆಟ್ ಆಯಿಲ್ನ ಹಾಕ್ತಾಯಿದ್ದೀನಿ. ನೀವು ಬೇರೆ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಫಿಶ್ಶಿಗೆ ನಾರ್ಮಲಿ ನಮ್ಮನೇಲಿ ಯೂಸ್ ಮಾಡೋದು ಕೊಕೊನಟ್ ಆಯಿಲೇ, ತುಂಬ ಚೆನ್ನಾಗಿರುತ್ತೆ. ಅದು ಗಾಣದಿಂದ ತೊಗೊಂಡ್ರೆ ಫ್ಲೇವರ್ ತುಂಬ ಎನ್ಹಾನ್ಸ್ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ, ಇವನ್ ಹೆಲ್ತಿ ಕೂಡ ಅಷ್ಟೇ ಒಳ್ಳೆಯದು. ಹಾಗಾಗಿ ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದು. ನಮ್ಮಲ್ಲಿ ರೆಗ್ಯುಲರ್ ಕೊಕೊನಟ್ ಆಯಿಲ್ ತುಂಬಾ ಯೂಸ್ ಮಾಡ್ತೀವಿ. ನೀವು ಆಪ್ಷನಲ್, ಒಬ್ಬೊಬ್ಬರಿಗೆ ಇಷ್ಟ ಆಗಲ್ಲ ಸ್ಮೆಲ್ಲು ಅಂತಾರೆ, ಸೊ ಬೇರೆ ಯಾವ್ದು ಹಾಕ್ಕೊಂಡ್ರು ನಡೆಯುತ್ತೆ ಕುಕ್ಕಿಂಗ್ ಆಯಿಲು. ಇಷ್ಟೇ ಒಂದು 3 ಮಿನಿಟ್ಸ್ ಹಾಗೆ ಬಿಟ್ಬಿಡಿ, ಅದನ್ನ ಏನು ಟಚ್ ಮಾಡಬೇಡಿ. ನೀವು ಈಗ ಟಚ್ ಮಾಡಿದರೆ ಮಸಾಲೆ ಎಲ್ಲ ಬಂದುಬಿಡುತ್ತೆ. ಅದು ನೀಟಾಗಿ ಕುಕ್ ಆಗಿದ್ದರೆ ತವ ನೀಟಾಗಿ ಬಿಡುತ್ತೆ. ನೋಡಿ, ನಾನು ತೋರಿಸ್ತೀನಿ, ಮಸಾಲೆ ಒಂಚೂರು ತವ ಮೇಲೆ ಇರಲ್ಲ. ನೋಡಿ ಎಷ್ಟು ನೀಟಾಗಿದೆ. ಇಲ್ಲಿ ಫುಲ್ ಗೋಲ್ಡನ್ ಕಲರ್ ಬಂದಿದೆ. ಕ್ಯಾಮ್ರಲ್ಲಿ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ, ಬಟ್ ರಿಯಲಾಗಿ ತುಂಬ ಚೆನ್ನಾಗಿ ಕಾಣ್ತಿತ್ತು ಮಾತ್ರ. ಮಸಾಲೆ ಸಖತ್ ಕ್ರಿಸ್ಪಿ ಆಗಿರುತ್ತೆ. ನಾವು ಬಿಸಿ ಬಿಸಿ ತಿಂದಾಗ ಸಖತ್ ಕ್ರಿಸ್ಪಾಗಿರುತ್ತೆ ಮೇಲ್ಗಡೆ ಲೇಯರು, ಒಳಗಡೆ ಅಷ್ಟೇ ಸಾಫ್ಟಾಗಿರುತ್ತೆ ಫಿಶ್ ಕೂಡ. ಸಾಲ್ಟು ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಿಡಿದಿರುತ್ತೆ. ನಮ್ಮ ಮಸಾಲ ಫ್ರೈ ನೀಟಾಗಿ ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡಿ ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ. ನೀವೊಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you so much.